Welcome back to my channel. ಬನ್ನಿ ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಫುಲ್ಲು ಹೊಗೆ ತುಂಬಿಟ್ಟೈತ್ರಿಪ್ಪ, ಎಲ್ಲ ಕಣ್ಣಾಗೆಲ್ಲ ನೀರು ಹಾಕತ್ತ ಅಷ್ಟು ಹೊಗೆ ಗಾಳಿ ಬಿಡತೈತ್ರಿ ಈಗೆಲ್ಲ ಹೊರಗೆಲ್ಲ. ಹಾಗಾಗಿ ಹೋಗಿಲ್ಲ ಅಂತಂದ್ರೆ ಇಷ್ಟು ದಿನ ಹೊಗಿನೇ ಬಂದಿಲ್ಲ ರೀ. ಇವತ್ತು ಇವಾಗ ಒಂದು ನಾಲ್ಕು ದಿನ ಆತ್ರಿ ಫುಲ್ಲು ಹೊಗೆ ಎಲ್ಲ ತುಂಬ್ಕೊಳಕೈತಿ. ಮತ್ತು ನಮ್ಮ ಮನೆಯವರು ಪೇಂಟ್ ಹಚ್ತೀವಿ ಅಂತ ಅನ್ನಕತ್ತಾರೆ, ಪೇಂಟ್ ತೊಗೊಂಬರ್ಬೇಕು ಹೋಗಿ, ಹೋಗೋಣ ಪೇಂಟಿನ ಅಂಗಡಿಗೆ ಅಂತ ಹೇಳ್ಯಾರಿ, ಹೋಗಿ ಬರ್ತೀವಿ ಆಮೇಲೆ ರೀ. ಹಾಂ ರೀಪ, ಏನು ಮಾಡತ್ತೀಮ್ಮ?
ಹ್ಞೂ ನಾನು ಎಲ್ಲ ಬಿಸಿ ಮಾಡಿ ಒಗ್ಗರಣೆ ಮಾಡಿದೆ.
ಹ್ಞೂ ಒಗ್ಗರಣೆ ಹಾಕಿದೆ ನನ್ನ.
ಹ್ಞೂ
ಹ್ಞೂ ಹ್ಞೂ ಸಾರಿಗೆ ಅದು ಹಾಕಿ ಬಿಡ, ಬೇಳೆ ಹಾಕಿಬಿಡಮ್ಮ.
ಹ್ಞೂ
ಹ್ಞೂ ಬಾಂಡೆ ತೊಗೊಂಡು ಹೋಗ್ಲ್ಯಾ ನಾನು?
ಹ್ಞೂ
ಬಾಂಡೆ ಭಾಳ ಆಗ್ಯಾವು.
ಭಾಳ
ಹ್ಞೂ ಅರ್ಶಿಯ ಏನು ಚಹಾ ಕುಡ್ದಿನ ತಾಳಿಗೆ ಆಕೆ. ಅರ್ಶಿಯ ಬಾಂಡೆ ಒಯ್ಬೇಕಂತ ನೋಡಿ ನೀನು, ಭಾಳ ಅದಾವ.
ಭಾಳ ಭಾಳ ಇದ್ರ ಒಯ್ಯಲ್ಲ ಏನೈತಿ, ಈಗ ಕುಂತ್ ಬಿಡ್ತಾವ ನೋಡಿ.
ಆಕಿ ನಾನು ಹೋಯ್ತು ಹಾಕೊಂಬರ್ತೀವಿ, ಹೋಗೋಣ. ಹ್ಞೂ ಹ್ಞೂ ಇಲ್ಲಿ ನಾನು ಬಟ್ಟೆ ತೊಳಿತೀನಿ ರೀ. ಆಮೇಲೆ ಕಡೆ ಅರ್ಶಿಯ ಬಾಂಡೆ ತೊಳ್ಯಾಕತ್ತಾಳ್ರಿ. ನಾನು ತೊಳಕ ತೊಳಿತೀನಿ ಮೇಡಮ್ಮ ಅಂತಂದು ಆಕೆ ಒಬ್ಬಾಕೆ ತಿಕ್ನಿ ಅಂದರೆ ತಿಕ್ ಬಂದೆ, ನಾನು ಅರ್ಬಿ ತೊಳೆದು ಹಾಕಿಬಿಡ್ತೀನಿ ರೀ. ಹಾಂ ರೀಪ, ಬಟ್ಟೆ ಭಾಳ ಇದ್ವ ತೊಳೆದು ಹಾಕಿ ಬಂದೆ ನಾನು.
ಹ್ಞೂ ಹ್ಞೂ
ಒಣಗಿ ಹಾಕಿ ಏನು ಮಾಡಕತ್ತೀನಿ ನೀನು?
ನಾನು ಅಡುಗೆಲ್ಲ ಮಾಡಿದೆ.
ಐಸ್ ಕ್ರೀಮ್ ಏನು ಆತದ?
ಐಸ್ ಕ್ರೀಮ್ ಆಗೈತಿ ನೋಡು ಅಂತಡಿ
ಆಗೈತಿ
ಬಂತು. ಮತ್ತು ಕರಗ್ತೇನಿದು?
ಆಗೈತಿನ
ಇಲ್ಲ ಇಲ್ಲ, ಆಗೈತಿ, ಗಟ್ಟಿ ಆಗೈತಿ.
ಈ ಗಟ್ಟಿಗೈತಲ್ಲ, ಅದ್ರ ಮ್ಯಾಗ ಇದನ್ನ ಮಾಡಿ ಡೆಕೋರೇಷನ್ ಡೆಕೋರೇಷನ್ ಮಾಡಿ ಜರ.
ಹ್ಞೂ
ಹ್ಞೂ ನೋಡ್ರಿಪ್ಪ, ನಮ್ಮ ಐಸ್ ಕ್ರೀಮ್ ಇಂಥ ಚಮಚ ತಗೋಬೇಡಮ್ಮ, ಸಣ್ಣ ಚಮಚ ತಗೋ, ದುಂಡ ಹೋದಲ್ಲ ಸಣ್ಣ ಅಂತ ತಗೋ.
ಹ್ಞೂ
ಅದ್ರಾಗಂದ್ರೆ ಹಿಂಗೆ ರೌಂಡಾಗಿ ಐಸ್ ಕ್ರೀಮ್ ತಗೊಳಕ್ಕೆ ಬರ್ತೈತಿ.
ಇದಕ್ಕೆ ಇದಾಕೊಳ್ಳೋಣ ಟೂಟಿ ಫ್ರೂಟಿ.
ಟೂಟಿ ಫ್ರೂಟಿ ಹಾಕೊಂತೀಯಾ? ಹಾಕು.
ಹ್ಞೂ ನಿಮ್ಮ ಕಡೆ ಇದಾದರೂ ಹಾಕೋಬೋದು ಡ್ರೈ ಫ್ರೂಟ್ಸ.
ಹಾಂ ಇತ್ತು ಅಲ್ಲ, ಹಾಕ್ಬೇಕಿಲ್ಲ.
ನಾವು ಫಾಲೋದಾಗ ಹಾಕೋಣ.
ಫಾಲೂದ ಮಾಡಿ ಹಾಕ್ತೀಯಾ?
ಹ್ಞೂ
ಹ್ಞೂ ಫಾಲೂದ ಮಾಡಕ್ಕೆ ಹಾಕಿ. ಹ್ಞೂ ಸಣ್ಣ ಚಮಚ ತಮ್ಮ, ಉದ್ದನ ದೊಡ್ಡದಲ್ಲ ಸ್ವಲ್ಪ, ಅದ್ರಾಗ ಮೀಡಿಯಮ್ ಅವನ್ ತುಂಬ.
ಇಲ್ಲದ
ಅಯ್ಯ ಆಯ್ತಾ ಹೋಗು, ಈಗ ತೊಳೆ ಇಟ್ಟೋಡು ಅರ್ಶಿಯ.
ಇಲ್ಲ ಚಲೋ ಆಕೈತಿ
ಬೇಡ ಬೇಡ, ಅದು ದೊಡ್ಡದಾಕೈತಿ ಅದು, ಅದು ದೊಡ್ಡದಾಕೈತಿ ಅದು ಬೇಡ, ಅದು ರೌಂಡಾಗಿ ಅಂತ ಚಂದ ಅದಾವು ಸಣ್ಣ, ಅವ್ನು ತೊಗೊಂಬ. ಅರ್ಶಿಯ ನೋಡ್ಬಾ ಇಲ್ಲ ಐಸ್ ಕ್ರೀಮ್
ಬಿಡ, ಮತ್ತೆ ಇಲ್ಲ.
ತಿನ್ಲಿ ಬಿಡು. ಐಸ್ ಕ್ರೀಮ್ ನೋಡಬಾ ಇಲ್ಲ ಅರ್ಶಿ, ಎಷ್ಟು ಚೆನ್ನಾಗೈತೆ ಅಂತ ಹೇಳಂದು. ಹ್ಞೂ ನೋಡ್ರಿಪ್ಪ, ನೋಡಿ ಐಸ್ ಕ್ರೀಮ್ ಬಿಡು, ಹತ್ತಕ್ಕೆ ಬೇಡ. ಹ್ಞೂ ಸರಿಪಾ, ಏನಾಯ್ತು?
ಹ್ಞೂ ಆಗೈತಿ, ಮೆಲ್ಟ್ ಆಗೈತಿ ಪೂರ ಮೆಲ್ಟ್ ಆಗಿ ಮತ್ತೆ ಇದಾಗತೈತಿ
ಹ್ಞೂ ಜಳ ಜಾಸ್ತಿ ಐತಲ್ಲ, ಜಲ್ದಿ ಮೆಲ್ಟ್ ಆಗ್ಬಿಡುತ್ತೆ.
ಬಿಡ.
ಹ್ಞೂ
ಇದು ಪೂರಾನ ಬರತೈತಿ.
ಎಷ್ಟು ಬೇಕು ನನಗೆ ಅಷ್ಟು ಹಿಂಗೆ ರೌಂಡ್ ಐತೋ, ಎಷ್ಟು ಹಿಂಗೆ ಹಿಂಗೆ ರೌಂಡ್ ತಗೋ, ಹಿಂಗೆ ಹ್ಞೂ ಹಿಂಗೆ ತಗೋ, ಹಿಂಗೆ ಗಳಸ್ಕೊ.
ಹ್ಞೂ
ಹಾಂ ಜಾನ ಹಂಗೆ ಗಳಸ್ಕೊ ನೋಡು. ಹ್ಞೂ ಫಾಲೂದ ಮಾಡ್ತೀನಿ ಅಂತ ಹೇಳಿಲ್ಲ?
ಹ್ಞೂ ತಕೊಂತೀನಿ ಈಗ.
ಫಾಲೂದ ಹೌದನ?
ಇಷ್ಟು ಬೇಕಲ್ಲ ಈಗ ಇದ್ರ ಪಾಲದ ಮ್ಯಾಗ ಹಾಕಾಕ.
ಹ್ಞೂ ಹ್ಞೂ ಮತ್ತೆ ಫ್ರಿಜ್ನೊಳಗೆ ಇಟ್ಬಿಡೋದನ್ನ ಅಂದ್ರೆ.
ಫ್ರಿಜ್ದೊಳಗೆ ಇಡ್ತೀನಿ.
ಹ್ಞೂ ಹ್ಞೂ ಮಸ್ತ್ ಮಾಡಿಬಿಡುವ ಅರಿಫ ಐಸ್ ಕ್ರೀಮ್.
ನಾನೆಲ್ಲ ನೀ ಮಾಡಿ
ಹ್ಞೂ ಸಾಕು ಬಿಡಮ್ಮ. ನೋಡಿ ಹೆಂಗಾಗೈತಿ. ಚಮಚ ತಂಬ ಚಮಚ ತಂಬ ಆಸಿಫ.
ಅದು ತಗೊಂಬೋಗ ಆಸಿಫ್.
ಬಿಸಿಲೈತಲ್ಲ, ಅದಕ್ಕೆ ನೀರು ತುಂಬಿಡ್ರಿ ಅಂತಾರೆ ಮತ್ತವರು, ಕುಡಿಯೋಕೆ ಬರ್ತಾವಂತೆ ಅಂತ.
ಹ್ಞೂ ಇಟ್ಟೇನಿ.
ಸಾಕು ಬಿಡಮ್ಮ, ಕೆಳಗೆಲ್ಲ ಹೋದ ನಿನ್ನ ಇವು ಟೂಟಿ ಬೂಟಿ.
ಹೋಗಮ್ಮ ಮತ್ತು
ಹ್ಞೂ ಚೆಂದಾಗಿತ್ತು ತೋರು ಐಸ್ ಕ್ರೀಮ್.
ಚೆನ್ನಾಗೈತೆ,
ಹ್ಞೂ ಮಸ್ತಾಗೈತಿ,
ಸಿಗ್ ಟೇಸ್ಟ್ ತಡಿ. ಸರಿ.
ಚಲೋ ಆಗೈತೆ.
ಹ್ಞೂ ಕುಲ್ಫಿ ಆದಂಗೆ ಆಗೈತಿ.
ಹ್ಞೂ ಹೌದಾ? ಆಸಿಫ್ ನೋಡಕತ್ತಾನ. ಬಾರಿಪ್ಪ, ಕಾಲು ಭಾಳ ತ್ರಾಸ ಮಾಡಕತ್ತಮ್ಮ ನನಗೆ.
ಹ್ಞೂ
ಜುಮ್ ಹಿಡಿದ್ಬಿಟ್ಟವು, ಬಿಡವಲ್ವು ಜುಮ್ ಹಿಡ್ದದ್ವು.
ಜುಮ್ ಹಿಡತೈತೆ.
ಜುಮ್ ಎರಡು ಕಾಲು ಒಂದಾದ್ರೆ ಏನೋ ಹೆಂಗ ಒಂದು ಕಾಲರ ಇದು ಮಾಡ್ಬೋದು, ಎರಡು ಕಾಲು ಜುಮ್ ಹಿಡಿಯಾಕತ್ತಾವ ನನಗೆ. ಈಗ ಅಷ್ಟೊತ್ತನ ಕೂತ್ಕೊಂಡು ಬಟ್ಟೆ ತೊಳೆದು ಬಂದ್ನಲ್ಲ, ಇಲ್ಲಿದ್ದ ನೋಡಿ ಇವು, ಇಲ್ಲಿದ್ದ ಇವು ಕಾಲು ಯಾರು ಏನೋ ನಂಗೆ ಇದು ಜವ್ ಇರ್ತಾವಲ್ಲ, ಜವ್ ಏರ್ದಂಗೆ ಹಾಕತ್ಬಿಟ್ಟ ನನಗಳನ್ನ ಬರಾಕತ್ಬಿಡ್ತಿ ಇವತ್ತಂಕರ.
ಹ್ಞೂ ಹ್ಞೂ ಹಂಗಾಗೈತಿ.
ನಿಂದ್ರಾಕ ಬರಲ್ಲ ನಂಗೆ, ನಡ್ಯಾಕನ ಆಗವಲ್ಲ, ಹಂಗೆ ಹಾಕತ್ಬಿಟ್ಟವು.
ಗುಳ್ಗೆ ತೊಗೊಂಡಿಲ್ಲ ಮಮ್ಮಿನಿ.
ಗುಳಿಗೆ ಈಗ ತೊಗೊಂಡಿಲ್ಲ ಬಿಡು ನಾನು. ಇವ್ರ ಕಡೆ ಹೋಗಿ ಬಂದ್ಬಿಡ್ಲನ ಅಲ್ಲಿ ಕುಲಕರ್ಣಿ ಡಾಕ್ಟರ್ ಕಡೆಯಾರ.
ಹ್ಞೂ ಸುಮ್ಮನೆ ಅಲ್ಲಿ ಹೋಗಿ ಬಂದ್ಬಿಡು.
ಹಾಂ
ಇಂಜೆಕ್ಷನ್ ಮಾಡಿದ್ರೆ ಕಡಿಮೆ ಆಕೈತೆ.
ಇದಿಲ್ಲ ಏನು ಚಲೋ ಮಾಡ್ಯಾರ ಇಲ್ಲಿ ಇವತ್ತು. ಇದು ಒಂದೈತಲ್ಲ ರಂಗ ಪಂಚಮಿ ಇವತ್ತು, ಐದು ದಿನದ ಹೋಳಿ ಹುಣ್ಣಿಮೆ ಐತಿ ಇವತ್ತು, ಹೋಳಿ ಹಬ್ಬ ಐತಿ.
ಹ್ಞೂ
ನೋಡಂತಡಿ, ಹಬ್ಬ ಬಂದಾಗ ಕರ್ಕೊಂಡು ಹೋಗಿ ಬರ್ತೀನಿ. ನೀ ಏನು ಮಾಡಾಕತ್ತಿ ಈಗ?
ನಾ ಪಾಲದ ಮಾಡತ್ತಿದ್ದೆ.
ಹೊಲ್ದ ಮಾಡಾಕತ್ತಿ ಮಾಡಿ ಮಾಡಿ.
ಹ್ಞೂ
ನಾನು ಆಸಿಫ್ ಒಂದಿಟ್ಟು ಆಲೂಗಡ್ಡೆ ಪಲ್ಯ ಮಾಡಿರ್ತೀನಿ ಮೊದಲ, ಮಾಡಿಟ್ಟು ಇವ್ರು ಬಂದೆ ಅಂದ್ರೆ ಹೋಗಿ ಬರ್ತೀನಿ ತಡಿ.
ಹ್ಞೂ ಹ್ಞೂ
ಹೌದು, ಹೆಂಗೆ ಹೆಂಗಾಗ್ಬಿಟ್ಟು ಹೋದೈತೆ ನನ್ನ ಕಾಲು, ಇಷ್ಟು ಮುಟ್ಟಿಸ್ಕೊಳಂಗಾಗಲ್ಲ ನೋಡು, ಅಷ್ಟು ತ್ರಾಸ ಆಗತ್ತವ.
ಇಲ್ಲೇ ನೋಡ್ರಿ, ಇವಾಗ ಫಾಲೂದ ಮಾಡಾಕ ಶಾವ್ಗಿನ ಕುದಿಸ್ಕೊಂಬಿಡೋಣ್ರಿ.
ಶಾವಿಗೆ ಕುದ್ದಮ್ಮ?
ಹ್ಞೂ ಕುದು.
ಕುದ್ವಾ? ಹಾಂ
ಆಮೇಲೆ ಇಲ್ಲಿ ಇದು ಸ್ವಲ್ಪ ಪಾಲದಾಗ ಬೇಕಲ್ಲ, ಇದು ಸ್ವಲ್ಪ ಮಿಕ್ಸಿಗೆ ಹಾಕೊಂಬಿಡ.
ಹಾಂ ಮಿಕ್ಸಿ ಹಾಕೊಂತೀಯನ್ನ?
ಹ್ಞೂ ಐಸ್ ಕ್ರೀಮ್
ಹ್ಞೂ ಸಾಕು ಬಿಡು. ಮ್ಯಾಗ ಒಂದಿಷ್ಟು ಹಾಕಕ್ಕೆ ಬೇಕಲ್ಲ,
ಐತಿ, ಇಷ್ಟಾದ ಸಾಕಾಕೈತಿ.
ಇರ್ಲಿತ್ತ.
ಹ್ಞೂ ಹ್ಞೂ
ಆಮೇಲೆ ಕಡೆ ಅದಕ್ಕೆ ಮತ್ತೆ ಹಾಕೋದ
ಇದಕ್ಕೆ ಚಾಕ್ಲೇಟ್ ಹಾಕೊಳ್ಳೋದು ತಡಿ ಒಂದೆರಡು.
ಚಾಕ್ಲೇಟ್ ಹಾಕೊಂತೀಯ?
ಹ್ಞೂ ಚಲೋ ಆಕೈತಿ.
ಚಾ ಚಾಕ್ಲೇಟ್ ನೋಡ್ರಿ ಇಲ್ಲಿ ಅವರು ಎಂಥವು ಈಕಿ ನೋಡಿ, ಅದ ಚಾಕ್ಲೇಟನ್ನ ತುರಿದಿಡಾಕತ್ತಾಳ್ರಿ. ಒಟ್ಟು ಇದ್ದಿದ್ರೊಳಗೆ ಮಾಡಾಕತ್ತಾರ ಅವ್ರು ಏನೋ ಫಾಲೋದಾರಿ.
ಇದು ಮನ್ ತರ್ಸಿದಲ್ಲವ ಚಾಕುಬಾರಿಗೆ.
ಹ್ಞೂ ಹ್ಞೂ ಚಾಕು ಬಾರಿ ಅಂತ ಚಾಕ್ಲೇಟ್ ತೊಗೊಂಬಂದಾರಿ.
ಚಾಕುಬಾರಿಗಿಂತ ಚಾಕ್ಲೇಟ್ ಇರಬಾರ್ದು, ಅದು ಡಾರ್ಕ್ ಇದ್ದಿರ್ಬೇಕದ.
ಹ್ಞೂ ಮತ್ತು ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಕೊಡು. ಸ್ವಲ್ಪ ಹಾಲು ಹಾಕಿ ಮಿಕ್ಸಿ ಮಾಡಿಬಿಡ್ನಿ.
ಹ್ಞೂ ಮಿಕ್ಸಿ ಮಾಡ್ತೀಯಾ? ಹ್ಞೂ ಮಾಡ್ಕೊಂಬೋಗಮ್ಮ. ಐಸ್ ಐಸ್ ಕ್ಯೂಬ್ ಇದ್ರೂ ಹಾಕು.
ಐಸ್ ಕ್ಯೂಬ್ ಇಲ್ಲ.
ಮಿಕ್ಸಿ ಹಾಕೊಂಬಂದ್ಯಮ್ಮ.
ಹ್ಞೂ
ಹ್ಞೂ ಇವಾಗ ಏನು ಫಾಲೂದ ರೆಡಿ ಮಾಡ್ದ?
ಹ್ಞೂ ಇಲ್ಲಿ ಒಂದು ಚಮಚ ರೋಬ್ಸ ತೊಗೊಳ್ಳೋದು.
ಹ್ಞೂ ಮಾಡಮ್ಮ. ರೂಅಬ್ಜಾ. ಹ್ಞೂ ಒಂದು ಚಮಚ ಯಾಕೆ ಯೂಸ್ ಆಗುತ್ತಾ?
ರೋಬ್ಸ ಎಲ್ಲದಕ್ಕೂ ಇದಾಕೈತೆ ನೋಡಮ್ಮಿ. ಇದು ಹಿಂಗೆ ಮಾಡಾಕ.
ಹ್ಞೂ ಹ್ಞೂ
ಅಯ್ಯ, ನಾನು ನೋಡಿದೆ.
ಮೊದಲೆಲ್ಲ ಕೈಗೆ ಮೈಗೆಲ್ಲ ಹಾಕೋರಿ, ಕೈಗೆ ಮೈಗೆಲ್ಲ ಹಾಕ್ಕೊಂಡು ಆಮೇಲೆ ಕಡೆ ಮಾಡ್ರಿ ನೀವು.
ಹಂಗಲ್ಲ ಮಮ್ಮಿ,
ಇನ್ನೊಂದಿಷ್ಟು ಹಾಕದಕ್ಕೆ ಕೆಳಗೆ. ಹ್ಞೂ ಅದಿಷ್ಟು ಇರ್ಲಿ ಬಿಡ ಹಂಗ ಈಗ ಅದು.
ಇಲ್ಲ, ಇದು ಹಿಂಗ ನನ್ನ ಕೈ ಮ್ಯಾಗ ಬೀತದ ಎಲ್ಲ.
ಹ್ಞೂ ಇರ್ಲಿ ಬಿಡಮ್ಮ ಅದು ಬೇಡ.
ನಿನ್ ಕೈ ಮೇಲೇನು ತಗೊಳ್ಳಬೇಡವಾ?
ಹಾಕಿ
ತಗೊಳತ್ತೀನಿ. ನೈನ್ ದಿನ ಜಳಕ ಮಾಡ್ತಿತ್ತು.
ನಿನ್ನ
ಅಯ್ಯೋ,
ನಿನ್ನ ಕೈ ಮ್ಯಾಗ ತಗೋಬಾರ್ದು ಅಂತಾರಿಪ್ಪ ಅರ್ಶಿ ಹೇಳಾಕತ್ತ. ಹ್ಞೂ ಇವಾಗ ನೆಕ್ಸ್ಟ್ ಏನಮ್ಮ?
ಬಸ್ತಿ ಶಾವ್ಗೆ.
ಬಸ್ತಿ ಸೇವಿಗೆ ಹ್ಞೂ ಹಾಕು.
ಹಾಂ ಹ್ಞೂ ಆಮೇಲೆ ಮಾ ಆಮೇಲೆ ಮತ್ತೆ ಹಾಕ್ತೀನಿ.
ಸಾಕಷ್ಟ ಹಾಕ್ಬಿಡ ಅವರ್ ಏಸದಾವ ಹಾಕ್ತೀಯಾ? ಹ್ಞೂ ಕಾಮ್ ಕಸ್ತೂರಿ ಬೀಜ ಬಿಸಿಲೊಳಗಂತೂ ಭಾಳ ಒಳ್ಳೇದು ನೋಡ್ರಿ ಇದು.
ಕಾಮ್ ಕಸ ಬೀಜ.
ಹ್ಞೂ ಎರಡು ಟೀ ಸ್ಪೂನ್ ಹಾಕಿದ್ದೇನೆ ಅದಕ್ಕೆ.
ಹ್ಞೂ ಆಮೇಲೆ ಇಲ್ಲೇ ಸ್ವಲ್ಪ ಚಾಕ್ಲೇಟ್ ಪುಡಿ ಹಾಕೊಳ್ಳೋ.
ಹ್ಞೂ ಚಾಕ್ಲೇಟ್ ಪುಡಿ. ಹ್ಞೂ ಸಾಕು.
ಹ್ಞೂ
ಹ್ಞೂ ಆಮೇಲೆ ಕಡೆ
ಆಮೇಲೆ ಕಡೆ ಇದು ಹಾಕೊಳ್ಳೋಣ. ನಾವೇನು ತಯಾರು ಮಾಡಿದ್ವಲ್ಲ ಇದು ಮಿಲ್ಕ್ ಶೇಕ್.
ಹ್ಞೂ ಹ್ಞೂ ಹಾಕು. ಹ್ಞೂ
ಮಿಲ್ಕ್ ಶೇಕ್ ಅಲ್ಲ, ಐಸ್ ಕ್ರೀಮ್.
ಹ್ಞೂ ಏನ ಬಿತ್ತ
ಚಾಕ್ಲೇಟ್ ಅದು.
ಚಾಕ್ಲೇಟ್ ಅನ್ನ. ಹ್ಞೂ ಒಂದನೇ ಹಾಲು ಹಾಕಿದ್ದು ಮಾಡೋದನ್ನ ಒಂದನೇ ಹಾಲು ತೊಗೊಂಬ
ಹ್ಞೂ ಹಾಕೋ.
ಹಾಕ್ತೇನ.
ನಾನು ತಳದ ಜೋಡಿ ಏನು ಸೂಪರ್.
ಹ್ಞೂ ಇನ್ನೊಂದು ಸ್ವಲ್ಪ ಶಾವಿಗಳು ಇದ್ರೆ ಅವ್ನು ಹಾಕಿ ಸಾಕು ಅಷ್ಟು ಕೈ ಆಡ್ಬೇಡ ಮತ್ತೆ ಅದನ್ನ ಹಂಗೆ ಬಿಟ್ಬಿಡು ಅಷ್ಟಕ್ಕೆ.
ಚೂರ.
ಹ್ಞೂ ಹುಚ್ಚರ ಆಟ ಮಾಡ್ಬಾರ್ದಂತ ನೋಡಲ್ಲಿ ಹೇಳ್ತಾ ಅರ್ಶಿಯ.
ಆಕೇನ ದೊಡ್ಡ ಹುಚ್ಚರಾಟ.
ಹ್ಞೂ ಇವಾಗ ನೆಕ್ಸ್ಟ್
ಇದು ಐಸ್ ಕ್ರೀಮ್ ಇಲ್ಲ.
ಅಯ್ಯೋ, ಬೀಳ್ತದ.
ಹ್ಞೂ ಬೀಳಿ ಅಳ ಬೀಳಿ
ಮತ್ತು ಬೀಳ್ಬೇಕಂತದ ಇಟ್ಟಿರ್ತೇವೆ.
ಹಿಂಗೆ ಡಬ್ ಹಾಕು ಡಬ್. ಹಾಂ ಜಾನ. ಹ್ಞೂ ವಾವ್. ಹ್ಞೂ ಮತ್ತೆ
ಐಸ್ ಕ್ರೀಮ್ ಹಾಕಿ ಇದು ಹಾಕೊಳ್ಳೋಣ. Dry fruit.
ಹ್ಞೂ ಇದನ್ನ ಹಾಕು, ಟೂಟಿ ಫ್ರೂಟಿ ಹಾಕು ಒಂದೆರಡು.
ಹ್ಞೂ ಕರೆ ದ್ರಾಕ್ಷಿ.
ಹ್ಞೂ
ನಾನೇನು ರೆಸಿಪಿ ಕಿಂಗ್ ಆಗತ್ತೀನಿ.
ಹ್ಞೂ
ಟೂಟಿ ಫ್ರೂಟ್ ಇಲ್ಲದು.
ಇದು ಮುಚ್ಚಮ್ಮ, ಮತ್ತೆ ಉಳ್ಸಿದ್ರಂದ್ರೆ ಎಲ್ಲ ಕಡೆ ಹೋಗುತ್ತೆ.
ಸ್ವಲ್ಪ ಮೇಲೆ ಹಾಕಿದ್ದೀನಿ ನಾನು.
ಇವ ಇದ
ಹ್ಞೂ ಹಾಕ್ತಾ ತಗೋ ಆಮೇಲೆ. ಇದನ್ನ ಹಾಕ, ಮೋಟ ಹಾಕು, ದಪ್ಪಂದು ಹಾಕು.
ಇದ ಸಾಲಂತಿಲ್ಲ, ಅದೊಂದು ಸ್ವಲ್ಪ ಅದು.
ಕೈ ಹಾಕು ಮೇಲೆ ಒಂದು ಸ್ವಲ್ಪ ನಡಿತೈತಿ. ಹ್ಞೂ ಚಾಕ್ಲೇಟ್.
ಆಮೇಲೆ ನೆಕ್ಸ್ಟ್
ಇದು ಹಾಕೊಳ್ಳೋಣ ಟುಟಿ ಫ್ರೂಟಿ. ಟುಟಿ ಫ್ರೂಟಿ ಹಾಕೊಳ್ಳೋಣ.
ಹ್ಞೂ ಹಾಕೊಂದೆರಡು
ಇದು ಹಾಕೊಳ್ಳೋಣ ಬಿಡ ಅರ್ಷ, ಸಾಕು ಮತ್ತೆ ಸಾಕು.
ಸಾಕು ಬಿಡ ಅರ್ಷಿಯಾ, ಸಾಕು ಬಿಡಮ್ಮ.
ಇದು ದಪ್ಪಂದ ಹಾಕೊಂಡ್ ತಡಿ.
ಹಾಕ್ಯಾಳಕ್ಕೆ ಯಾರಿಪ್ಪ ಅಮ್ಮ?
ಇಲ್ಲ, ಹಾಕೊಂಡ್ ತಡಿ.
ದಪ್ಪದ ಹಾಕಿನಿ, ತೆಳದ್ ಹಾಕಿ ಎಲ್ಲ ಹಾಕಿ ತಗೋ ಇಟ್ಟುಡೆ. ಟುಟಿ ಫ್ರೂಟಿ ಬೇಡ ಮಮ್ಮಿ, ಇದು ಹಾಕ್ಬಿಡೋಣ ತಡಿ. ಚೆರಿ
ಏನು ಹಾಕ್ತಿದ್ದೆ?
ಚೆರಿ ಇಟ್ಬಿಡೋಣ ಅಂತ
ಹ್ಞೂ
ಅಂದ್ರೆ ಫಿನಿಶ್ ಅಪ್ ಆಕಿ.
ಹ್ಞೂ ಹ್ಞೂ ಒಟ್ಟು ನೀವು ಹಾಕಮ್ಮ, ನೀನಾರ ಹಾಕಡಿಗೆ.
ಇದನ್ನ ಹಾಕ್ ಸ್ವಲ್ಪ ಮೇಲೆ.
ತಡಿ ಹಾಕ್ತೇನೆ ತಡಿ, ಹಾಕ್ತೇನೆ ತಡಿ.
ಆಕೆ ಹೇಳಿದ್ಮೇಲೆ ಮುಗೀತ್ರಿಪ್ಪ ಆಕೆ. ಆಕೆ ಹಾಕ್ಬೇಕಂದ್ರೆ ಹಾಕಬೇಕು ಆಕಿ.
ನಾನು ಹಾಕ್ತೀನಿ ತಡಿ.
ಆಕಿ ಬೇಡ ಅಂದ್ರೆ ಈಗ ಆಕಿ ಕೇಳಂಗಿಲ್ರಿ ಈಗ. ನೀನು ಹಾಕೋ ಮೈ ಮೇಲೆ ಅದೆಲ್ಲ ಹಾಕೊಂಡು ಇದು ಮಾಡ. ಹ್ಞೂ ನೋಡಾರಿಪ್ಪ, ಈಗ ಚೆನ್ನಾಗಿ ಕಾಣ್ಸಾಕತ್ ಮತ್ತದು.
ಹ್ಞೂ ಹರ್ಷ ಮಾ ಆಕಿನೂ ಕಿಂಗ್ ಅದ,
ಹಾಂ ನೋಡು. ಹಾಂ, ವಾವ್, ಮಸ್ತ್ ಆತಮ್ಮ.
ಕ್ವೀನ್ ನಾನು.
ಚಂದತ.
ಹ್ಞೂ
ನೀನು ಸ್ವಲ್ಪ ಹಾಕ್ತೀನಿ.
ಸಾಕು ಬಿಡ ಹರ್ಷ, ಈಗ ನಾನು ಟೇಸ್ಟ್ ಮಾಡ್ತೇನೆ ಫಸ್ಟ್.
ಮಾಡ್ದವ್ರು ಟೇಸ್ಟ್ ಮಾಡಬಾರ್ದು, ನೋಡ್ದವ್ರು ಮಾಡ್ಬೇಕು.
ಹ್ಞೂ
ಏನೋ ಹೇಳಿದ್ರ ಮೊನ್ನೆ.
ಅದ ಮತ್ತೆ ಮತ್ತಿನ್ಲೆ
ಹಾಂ, ತಿನ್ಮ ತಿನ್ನ.
ನಾ ಫಸ್ಟ್ ನಾನು ಮಾಡ್ತೇನೆ ಗೊತ್ತಾ?
ಸುಗದ್ರ. ಹ್ಞೂ ದಿನ ಮ್ಯಾಗಿದ್ದ ಹಾಕ್ಬಿಟ್ಟಾಳಿಗೆ ಬೇಡ ಅಬ್ಜ.
ಹ್ಞೂ ಹೆಂಗೈತಿ? ಮಸ್ತಾಗೈತೆ.
ಹ್ಞೂ
ಹ್ಞೂ ನೋಡ್ರಿಪ್ಪ, ನಮ್ಮ ಆರಿಪ್ಪ ಮಾಡ್ದಂಥ ಫಾಲೂದ. ಇನ್ನೂ ಏನೇನು ಮಾಡ್ಬೇಕಾಗಿತ್ತಂತ ಹೇಳ್ರಿ ಅವ್ರಿಗೆ. ಇವತ್ತು ಫಸ್ಟ್ ಟೈಮ್ ಮಾಡಿದಾರ್ರಿ ಅದು ಆಕಿ ಸ್ಟೈಲ್ ಒಳಗೆ ಮಾಡ್ಯಾಳ್ರಿ ಆಕಿ.
ಅದು ಸ್ವಲ್ಪ ಬೀಳತೈತೆ.
ಹ್ಞೂ ಬೀಳ್ತೈತಿ ಮತ್ತದು, ತುಂಬೈತಲ್ಲ.
ಕೊಡ್ಲಿ, ನಾನು ಮಾಡ್ತೇನೆ.
ಬೇಡ ಮಮ್ಮಿ ಮಾಡ್ಲಿ.
ಕಡಿಗೆ ಆಕಿ ಕೈ ಅಂತ ಕಸ್ಕೊಂಡ ಬಿಟ್ಲ್ರಿ ಆಕಿ. ಆಕಿಗೇನು ಮತ್ತೊಂದು ಚಮಚ ತಿನ್ನಕ್ ಬಿಡ್ಲಿಲ್ರಿ ಆಕಿ.
ಹರ್ಷ, ನಿಂಗೆ ನಾನು ತಿನ್ನಿಸ್ತೇನೆ, ನನಗೆ ನೀ ತಿನ್ನಿಸ, ಯಾಕಂದ್ರೆ ನೀ ಭಾಳ ಐಸ್ ಕ್ರೀಮ್ ತಗೋ.
ಬೇಡವ.
ನಿನಗೇನು ತಿನ್ಸೋದೇ ಇಲ್ಲ ಆಕಿ, ನೀ ನನಗೆ ತಿನ್ಸ, ನಾನು ನಿನಗೆ ತಿನ್ಸ್ತೀನಿ ಅಂದ್ರ.
ಏ ಐಸ್ ಕ್ರೀಮ್ ಎಲ್ಲ ತಗೊಂಡ್ಲ.
ಹೌದೇನ? ಆಕಿ ಹಂಗ ನೋಡ.
ಸರಿ ತಡಿ.
ನೂಡಲ್ಸ್ ಅದು
ಹ್ಞೂ ಹೆಂಗೈತೆ ಅರ್ಷಿಯ?
ನೋಡಿ, ಫಸ್ಟ್ ತಿನ್ಲಿಕ್ಕೆ ಹಿಂಗೆ ಮಮ್ಮಿ ಟೇಸ್ಟ್ ಮಾಡಿ.
ಟೇಸ್ಟ್ ಬರವಲ್ ತಡಿ.
ಟೇಸ್ಟ್ ಟೇಸ್ಟ್ ಬರೋಲ್ತಂತ ತಡಿವಾ.
ಎಲ್ಲ ಖಾಲಿ ಮಾಡಿ ಮಮ್ಮಿ ಮಾಡ್ಲಿ ಕೊಡು, ಮಮ್ಮಿ ಮಾಡ್ಲಿ ಕೊಡು. ಇಲ್ಲ ತಗೋ ಮಮ್ಮಿ.
ಮಸ್ತ್ ಆಗೈತಿ.
ಮಸ್ತ್ ಆಗೈತೆ. ಹ್ಞೂ
ಐ ಚಮಚ ಮುನುಗ್ತ ಚಮಚ ಹೋತಿದ್ರ ಒಳಗೆ.
ಡ್ರೈ ಫ್ರೂಟ್ಸ್ ಅಲ್ಲ.
ತಿನ್ ಮಮ್ಮಿ,
ಹ್ಞೂ ಮಸ್ತ್ ಆಗೈತರಿಪ್ಪ.
ಚೆನ್ನಾಗೈತೆ.
ಹ್ಞೂ ಭಾರಿ ಆಗೈತಿ ನೋಡ್ರಿಪ್ಪ. ಅದ ಹೇಳಿದ್ನಲ್ರಿ ನಾನು, ನನ್ನ ಮಗಳು ಮಗಳು ಮಾಡ್ದಂಥ ಫಾಲೂದ. ನಿನ್ನೆ ನಾನು ಹೋಟೆಲ್ನೊಳಗೆ ತಿಂದಿದ್ದೆ, ಆದ್ರೂ ಇಷ್ಟು ಟೇಸ್ಟ್ ಬಂದಿದ್ದಿಲ್ಲ ನನಗೆ. ಇವತ್ತಂತೂ ಮನೆ ಒಳಗೆ ಮಾಡಿವಲ್ರಿ ನಾವು, ಭಾಳ ಟೇಸ್ಟ್ ಅನ್ಸಾಕತೈತಿ. ಮತ್ತೆ ಏನಾದ್ರು ಚೇಂಜಸ್ ಮಾಡ್ಬೇಕಾಗಿತ್ತು ಅಂತಂದ್ರೆ ಹೇಳ್ರಿ, ಆಕಿ ನೆಕ್ಸ್ಟ್ ಟೈಮ್ ಖಂಡಿತವಾಗ್ಲೂ ಮಾಡ್ತಾಳ್ರಿ. ಆದ್ರೂ ಸಖತ್ ಟೇಸ್ಟ್ ಆಗೈತ್ರಿ.
ಈಗ ಫಾಲೋದ ಅದೆಲ್ಲ ಕುಡಿದ್ರಿ, ದಾದಿಮ್ಮನೂ ಕುಡಿದ್ರು, ದಾದಾಜಿನೂ ಕುಡಿದ್ರು, ಆರೀಫರು ಅರ್ಷಿಯರ್ ಎಲ್ಲರೂ ಕುಡಿದ್ರಿ. ಆಕೆ ಬ್ಲೌಸ್ ಇತ್ತು ರೀ, ಅದು ಹೊಲ್ಯಾಕತ್ತಾಳ. ನಾನು ರೊಟ್ಟಿ ಮಾಡಾಕತ್ತೀನಿ. ಆರೀಫಾ, ನಿನ್ನ ರಾತ್ರಿ ತಲೆ ನುಸಾಕತ್ಬಿಟ್ಟೈತಿ, ಗಂಟ್ಲೆಲ್ಲ ನೋವು ನೋವು ಆದಂಗೆ ಆಗಕತ್ಬಿಟ್ಟೈತಿ.
ಹ್ಞೂ ಹ್ಞೂ
ಆಮೇಲೆ ನಾನು ಕಾಫಿ ಕುಡಿಯೋಕೆ ಮನಸ್ಸಾಗ್ಬಿಟ್ಟೈತೆ ರಾತ್ರಿ.
ರಾತ್ರಿ.
ನಿಜವಾಗ್ಲೂ ನನಗೆ ರಾತ್ರಿ ನಿನ್ನೆ ಕಾಫಿ ಕುಡಿಯೋಕೆ ಮನಸ್ಸಾಗ್ಬಿಟ್ಟೈತಿ.
ಹಾಂ,
ಏನು ಮಾಡಬೇಕು ನೀವು ಮನ್ಕಂದಿರಿ.
ಎಬ್ಸ್ಬೇಕಿತ್ತಿಲ್ಲ.
ಅಯ್ಯೋ, ಕಾಫಿ ಸಿಗಲಿಲ್ಲ ನಿನ್ನ ರಾತ್ರಿ ನನಗೆ. ಹೋಗ್ಲಿ, ಇವಾಗ ರೊಟ್ಟಿ ಮಾಡೋದ್ರೊಳಗೆ ನನಗೆ ಒಂದು ಸ್ಟ್ರಾಂಗ್ ಒಂದು ಕಾಫಿ ಮಾಡ್ಕೊಟ್ಬಿಡಾರಿಪ್ಪ. ನಿನ್ನ ರಾತ್ರಿದು ಆಸೆ ಇವತ್ತು ಈಡೇರಿಸ್ತೈತಿ ನನಗೆ. ಸ್ವಲ್ಪ ಗಂಟ್ಲನ್ನು ಸರಳ ಆಗತ್ತಾ, ಅದು ಮುಗೀತಂತ ಹೇಳಿದ್ರೆ ಮಾಡ್ಕೊಡ.
ಹ್ಞೂ ಹ್ಞೂ
ಹ್ಞೂ, ನಮ್ಮ ಆರಿಫ ಕಾಫಿ ಮಸ್ತ್ ಮಾಡ್ತಾಳ್ರಿ, ಅದಕ್ಕಾಗಿ ಕೈಯಿಂದ ಕುಡಿತೀನಿ ನಾನು. ಕಾಫಿ ಇದೈತಿ, ಕಾಫಿ ಪುಡಿ ಅದಾವ ಅಲ್ಲಿ, ಚೀಟ್ ಅದ ನೋಡು, ಪ್ಯಾಕೆಟ್ ಅದಾವ, ಆಯ್ತು ಮಾಡಿ.
ಹಾಂ ಹ್ಞೂ
ಆರಿಫ ಆಯ್ತಮ್ಮ ಬ್ಲೌಸ್ ಅದು
ಇವಕ್ಕೆ
ನೋಡೋಣ ಹೆಂಗೆ ಹೊಲಿದೆ.
ಹಾಕಿದೆ ಸೂಜಿ.
ಇರ್ಲಿ ತಗೋ, ಅದನ್ನ ಬ್ಲೌಸ್ ಹೆಂಗೆ ಹೊಲಿ ತೋರಿಸು.
ಎಲ್ಲ ರೆಡಿ ಆದ್ಮೇಲೆ ತೋರ್ಸಬೇಡ.
ಬೇಡ, ಸ್ವಲ್ಪ ಮದ್ದ ತೋರಿಸಿದ್ರೆ ಏನಾಕತಿ.
ಹಾಂ, ಮಜಾ ಇರಲ್ಲ ಅದು.
ಇದು ಚಾಕ್ಲೇಟ್, ಇದು ಇದು ಹಳದಿ ಸೀರೆ ಐತ್ರಿ ಇದು. ಆ ಸೀರೆ ಒಳಗಿನ ಬ್ಲೌಸ್. ಹ್ಞೂ ಹ್ಞೂ ಕರೆಕ್ಟ್ ಆಗೈತೆ ಅಂತವ್ರ.
ಬಾರಿ ನೋಡುವ.
ಹಾಂ,
ಹಾಂ,
ಹಾಗೆ ತಗೊಳ್ಳಿ, ಜಂಪರ್ ಆದಂಗನ
ಯಾಕೆ ಮಮ್ಮಿ?
ಬ್ಲೌಸ್ ಕಂಡಂಗ ಕಾಣಕತ್ತೈತಿ. ಇದು ನೀರು ಬಿಟ್ರಿಪ್ಪ ನಮ್ಮ ಆಕೆ ಆರಿಫ ಮತ್ತೊಂದು ಬ್ಲೌಸ್ ಕಟ್ ಮಾಡಾಕತ್ತಿದ್ಲ ರೀ. ಅಷ್ಟು ಮಟ್ಟ ನೀರು ಬಿಟ್ಟರು, ಮತ್ತು ಹಂಡೆ ಇಟ್ಟು ಹಾಕಿ ಮತ್ತು ಒಳಗಿನವೆಲ್ಲ ಬಕೆಟ್ ಕೊಡ ಎಲ್ಲ ತೊಳೆ ಮಟ್ಟ ಅಂದ್ರೆ ಹ್ಞೂ ಬಾಮ್ಮ ಆರಿಫ, ನೀವು ಕಾಫಿ ಮಾಡಿಕೊಡ್ಲೇ ಇಲ್ಲಮ್ಮ ನನಗೆ. ಅಯ್ಯೋ, ಎಲ್ಲಿ ಕಾಫಿ ಹಚ್ಚಿ ಬಿಡಮ್ಮ ಅಂತ. ಬಿಡವ, ನಾನು ಮಾಡ ಬೇಡ ತಗೋ, ನಾ ಮಾಡ್ಕೊತೀನಿ ಮಾಡ್ಕೊತೀನಿ ತಗೋನ, ಬೇಡವಾ.
ಹಾಂ, ಅಯ್ಯ ಮಾಡ್ಕೊಡ್ದೆ ತಡಿಯವ್ವ. ಇನ್ನೊಂದ್ ಸ್ವಲ್ಪ ಒಳಗ.
ಅರ್ಶಿಯ ಬಾಂಡೆ ತೊಳಕತ್ಲ ರೀ. ಹಂಡೆ ಹಾಕಿಲ್ಲ ತೊಳ ಕೊಟ್ಟಿನಿ ರೀ. ಈಗ ತುಂಬಕ್ಕೆ ನೋಡಮ್ಮ ನೀರು. ಹಾಂ, ಬಾಂಡೆ ತಿಕ್ಕಿಟ್ಟು ಬಂದಿಕ್ಕಿಗೆ ಇನ್ನೂ ಸಮಾಧಾನ ಆಗಿಲ್ಲ ರೀ. ಏನು ಮಾಡಕತ್ತಿ ಅರ್ಶಿಯ?
ಶಾವ್ಗೆ ಉಪ್ಪಿಟ್ಟು.
ಬಿಸಿಯಾಗಿ ಉಪ್ಪಿಟ್ಟು ಯಾಕೆ ಹೊಟ್ಟೆ ಸೋಗೈತೆ?
ಹ್ಞೂ ತಿಂದಂಗೆ.
ತಿನ್ನಂಗೆ ಅನ್ಸಕೈತೆ ಅಂತಂದು, ಹೊಟ್ಟೆ ಸೋಗೈತೆ ಅಂತಲ್ಲ, ಯಾಕಂದ್ರೆ ಅನ್ನಿತ್ತು ಅದಕ್ಕೆ ಕೇಳಾಕತ್ತೀನಿ ನಾನು. ಒಟ್ಟು ಏನ್ರ ಒಂದು ಇದ್ರೊಳಗೆ ಇರ್ತಾಳ್ರಿ ಈಕಿನ, ಸುಮ್ಮನೆ ಕುಂದ್ರಲ್ಲ. ಖಾಲಿ ಸ್ವಲ್ಪ ಮಾಡಿ ಸ್ವಲ್ಪ.
ಹ್ಞೂ
ಹ್ಞೂ, ಇವಾಗ ನೀರು ತುಂಬಿದ್ರ ಅರ್ಶಿಯ, ನೀ ನೀರು ತುಂಬಿದ ನೀರು ಖಾಲಿ ಮಾಡಿ ಬಂದೆ ನೀನು?
ನಾನು ತಲೆ ತೊಳ್ಕೊಂಡಂದೆ.
ಎಲ್ಲ ನೀರು ಖಾಲಿ ಮಾಡಿ ಬಂದ್ಯಾ? ಪೈಪ್ ತಗೋಬೇಕು ನೋಡಿ ಒಳಗೆ.
ಇಲ್ಲವಾ, ಒಂದು ಬುಟ್ಟಿ ಅಷ್ಟ.
ಅಲ್ಲ ಇರ್ಲಿ, ಒಳಗೆ ಪೈಪ್ ತಗೋಬೇಕು ನೋಡಿ. ದಾರಿ ಮಾಡಿ ಜಾಕ ಮಾಡಿದ್ರಲ್ಲ, ಹಂಗಾಗಿ ಎಲ್ಲ ಖಾಲಿ ಇರ್ತಾವ ಅಲ್ಲಿ.
ಹಾಂ,
ನಾ ನಾನು ತೊಗೊಂಡು ತಗೋ.
ನೀ ತಗೊಂಡು ಯಾಕೆ ನೀನು ಜಾ ಜಾಕ ಮಾಡ್ಬೇಕಾ?
ಹ್ಞೂ
ಅಯ್ಯೋ, ನಮ್ಮ ಮಾರಿಪನ್ ಜಾಕ ಮಾಡ್ಕಂತ್ರಿ. ಮತ್ತೆ ಇದು ಮಾಡಕತ್ತಾಳ್ರಿ ಈಕಿ, ತತ್ತಿ ಸಾರು ಮಾಡಕತ್ತಾಳ್ರಿ ಈಕಿ. ತತ್ತಿ ಸಾ ತತ್ತಿ ಸಾರು ಸ್ವಲ್ಪ ಅನ್ನಕ್ಕೆ ಇಟ್ಬಿಡಮ್ಮ.
ತತ್ತಿ ಸಾರು ಮಾಡತ್ತಾಳಕಿ. ಹೆಂಗೆ ಮಾಡ್ತಾಳ ಏನ?
ಹಾಂ, ಹೆಂಗೆ ಮಾಡ್ತಾ ಏನ ಚಲೋ ಮಾಡ್ದಾತು. ಹೋಗಿ ತರಕಾರಿ ತೊಗೊಂಬಂದಿರಿ ಮತ್ತು ನಾನೀಗ.
ಹಾಂ, ನಿನ್ನಂಗೇನು ಮಾಡಲ್ಲ.
ನಾನು ಮಾಡೇ ಇಲ್ಲ.
ಹೆಂಗಾಗೈತೆ ಪಾಲದ?
ಹಾಂ, ಪಾಲದ ಮಸ್ತಾಗಿತ್ತಮ್ಮ, ಚಲೋ ಆಗಿತ್ತು.
ಮತ್ತೆ
ನನಗೆ ಒಂದು ಕಪ್ಪು ಸಿಕ್ತಲ್ಲಿ.
ಎಲ್ಲಿ?
ಅಲ್ಲಿ ಅದ್ರೊಳಗೆ ಮಾಡ್ಬೇಕಾಗಿತ್ತು ನೀವು ಫಲದ.
ಎಲ್ಲಿ ಸಿಕ್ತು ಕಪ್ಪ?
ಎದ್ರೊಳಗೆ ಕಪ್ ಎಲ್ಲಿ ಸಿಕ್ತು ನನಗೆ?
ಅಲ್ಲಿ ನೋಡಿದ್ವಲ್ಲ ಅದನ್ನು.
ಎಲ್ಲಿ ನೋಡಿದ್ದಿ?
ಎಲ್ಲಿ ಎಲ್ಲಿ ನೋಡಿದ್ದಿ? ಯಾಕರಿಪ್ಪ ಜಳ ಭಾಳ ಆಗೈತೆನ? ಹೊರಗೆ ಬಂದ್ರ ಹೊರಗೆ ಬಂದ್ರೆ ಜಳ ಆಕೈತೆ.
ಹೊರಗೆ ಏನ ಹಚ್ಕೊಂಡಿವಿ. ಹೊರಗೆ ಬಂದ್ರೆ ಚೆನ್ನಾಗತ್ತೈತ್ವಾ.
ಹಾಂ, ಈಗ ಸ್ವಲ್ಪ ನೀರಾಗ ಕೆಲಸ ಮಾಡಿದ್ರೆ ಹೋಕೈತೆ ತಗೋ. ಬರ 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 ಹಾಸಿ ಹೋಗೋದು ಹಾಕ್ಬಿಡೋಣ ಈಗ. ಅಮ್ಮ ಮೊನ್ನೆಲ್ಲ ಅರ್ಧ ತೊಳೆದು ಹಾಕಿದ್ರಿ, ಇವತ್ತೊಂದು ಸ್ವಲ್ಪ ಅದಾವು. ಸ್ವಲ್ಪ ಅಂದ್ರೆ ಅದಾವ್ರಿಪ್ಪ. ಎಲ್ಲ ಬ್ಯಾಗ್ ಈಗೆಲ್ಲ ತೊಗೊಂಬಂದೀವಿ ರೀ. ಅರಿ ಬಿದ್ದು ರೀ. ಆಮೇಲೆ ಕಡೆ ಸ್ವಲ್ಪ ಬಾಗಲ್ ಪರ್ದೆ ಅವೆಲ್ಲ ತೊಳೆದು ಹಾಕಿಬಿಟ್ನಿ ಅಂದ್ರೆ ಇವು ಎಲ್ಲ ತೊಳೆಯೋ ಕಾರ್ಯಕ್ರಮ ಮುಗಿದು ಬಿಡ್ತಾವ್ರಿ ನಮ್ಮ. ಇವಾಗ ಹಾಸಿಗೆ ಬಟ್ಟೆ ಆಮೇಲೆ ಕಡೆ ಎಲ್ಲ ತೊಳೆ ಮುಗಿದ್ರಪ್ಪ. ಬ್ಯಾಗ್ ಈಗೆಲ್ಲ ತೊಳೆದು ಹಾಕಿ ಬಂದು ಹಾಸಿದ್ರಿ ಇಲ್ಲೇ ಅಮ್ಮಾಗ ಅಮ್ಮಾಗ ಆರಿಫಾರ್ಗೆ ಎಲ್ಲರಿಗೆ ಹಾಸಿದೆ. ಹಾಸಿ ಇವಾಗ ನಮ್ಮ ಬಾಬರಿಗೆ ಅದು ಊಟಕ್ಕೆ ಕೊಡನ್ರಿ. ತತ್ತಿ ಸಾರು ಮಾಡ್ಯಾರ ಹುಡುಗರು. ಆಮೇಲೆ ಕಡೆ ರೊಟ್ಟಿ ಮಧ್ಯಾಹ್ನ ಮಾಡಿದ್ವು, ಇದು ಬಿಸಿ ಅನ್ನ ಮಾಡ್ಯಾರಿ. ಊಟಕ್ಕೆ ಹಾಕಿ ಕೊಟ್ಬಿಡನ್ರಿ. ಹ್ಞೂ ಈಗ ನಮ್ಮ ಆರಿಫನು ಎಲ್ಲ ಕೆಲಸ ಮುಗಿಸ್ಕೊಂಡು ತಲೆ ಸ್ನಾನ ಮಾಡಿ ಊಟ ಮಾಡಕತ್ಲರಿ. ಊಟ ಮಾಡತ್ತೀಮ್ಮ?
ಹ್ಮ್
ಉಣ್ಣು ಉಣ್ಣು ಊಟ.
ಜಳ ಬಾಳೈತ್ವಾ.
ಜಳ ಅಲ್ಲ, ಹೌದು, ಸೆಕೆ ಜಾಸ್ತಿ ಐತಿ.
ನೀನೊಂದು ಫ್ಯಾನು ಕಳ್ಸಾತಿಲ್ಲ.
ಫ್ಯಾನ್ ಏನು ಮಾಡ್ತೀವಿ ಬಿಡಿ, ಒಬ್ಬೊವ್ರು ಹೋಗ್ಬೇಕಂತ ಮೈಯಾಗಿಂದ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಾಕತ್ತೀರಿ ಪ್ಲೀಸ್ Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.